ಸರ್, ಇದು ನೀವು design ಮಾಡ್ಕೋಬೋದು.
Size
ಓ, ನಿಮಗೆ ನಿಮ್ಮ ಆ್ಯಸ್ ಪರ್ ಸ್ಪೇಸ್ ಅವೈಲಬಲ್ ನೀವು customised things sir.
So different designs ಇಲ್ಲಿದೆ ಸರ್, ತೋರಿಸ್ತೀನಿ ಸ್ವಲ್ಪ.
ಇದು ಕರೆಂಟ್ ಬೇಸ್ ಮೇಲೆ ಹೋಗುತ್ತೆ.
ಕರೆಂಟಲ್ಲಿ, ಕರೆಂಟಲ್ಲಿ.
ವಾಟರ್ ಸರ್ಕ್ಯುಲೇಟ್ ಆಗುತ್ತಲ್ಲ ಇದು?
ಕೆಲವು ಪ್ಲಾಂಟ್ಸ್ಗೆ ಸ್ವಲ್ಪ ಲೈಟು ಹಾಕಿದ್ರೆ ಫಾಸ್ಟ್ ಗ್ರೋತ್ ಮನೆಯಲ್ಲಿ ಫಾಸ್ಟ್ ಗ್ರೋತ್ ಇರೋರಿಗೆ ಲೈಟ್ ಕೂಡ ಅದನ್ನು ಹಾಕ್ಕೊಂಡು ಮಾಡಲಿಕ್ಕೆ ಅವಕಾಶ ಇದೆ. ಸೊ 2 ತಿಂಗಳಲ್ಲಿ ಆಚೆ ಬರೋದು ಲೈಟ್ ಕೊಟ್ಟಾಗ ನಮ್ಗೆ ಒಂದೇ ತಿಂಗಳಲ್ಲಿ ಬಂದ್ಬಿಡುತ್ತೆ ಕ್ರಾಪ್.
ನೋಡಿ, ಸಾಯಿಲ್ ಬದಲು ಇದು ಪೆಲೆಟ್ಸ್ ಹಾಕಿ.
ಇದು ಕೇಲ್ ಅಂತ, ಕೇಲ್ is ಬೇಕಾದ್ರೆ ಗೂಗಲ್ ಮಾಡಿ ನೋಡಿ, it is excellent nutrients ಇದರಲ್ಲಿದೆ. ನೀವು ಒಂಚೂರು ಜ್ಯೂಸ್ ಮಾಡಿ ಡೈಲಿ ಕುಡಿದ್ಬಿಟ್ರೆ ಬಹುಶಃ ನಮ್ಮ ಹೆಲ್ತು ಸಾಕಷ್ಟು ಸುಧಾರಿಸ್ಬಿಡುತ್ತೆ ಇದು. So these are all new things to introduce for the peri urban and urban, even rural people. ಇದೊಂದು ಸ್ಮಾಲ್ ಮನೆಯಲ್ಲಿ ಒಂದು ಇಬ್ಬರು ಗಂಡ ಹೆಂಡತಿ ಇದ್ದು ಒಂದು ಮಗು ಇದ್ದರೆ ಅವ್ರಿಗೆ ಸ್ಮಾಲ್ ಸ್ಟ್ರಕ್ಚರ್ಸ್ ಇವೆಲ್ಲನೂ. ಇದು ಎ ಟೈಪ್ ಸ್ಟ್ರಕ್ಚರ್ ಅಂತ, ಅದು ವಿತ್ ಲೈಟ್ಸ್ ಅದು.
ಸರ್, ಎಷ್ಟು ಮಿನಿಮಮ್ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ ಇದಕ್ಕೆಲ್ಲ?
ಸರ್, ಇದೆಲ್ಲನೂ ನಿಮಗೆ ಒಂದು 3,000 to 4,000 ಬಂದ್ಬಿಡುತ್ತೆ ಸ್ಮಾಲ್.
ಸರ್, ಫ್ಯಾಬ್ರಿಕೇಶನ್ ಕಾಸ್ಟ್.
ಹಾಂ, ಇದು ಅಷ್ಟೇ. 4,000 ಮ್ಯಾಕ್ಸಿಮಮ್ 5,000 ಹಾಕಿದ್ರೆ ನಿಮಗೆ ಒಂದು 10 ವರ್ಷ ಯೂಸ್ ಮಾಡ್ಕೋಬೋದು ಇದು.